ಸ್ನೇಹಿತರೆ ಹಾಗೂ 6ನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 6ನೇ ತರಗತಿಯ ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಘಟಕ 1ರ ಗಣಿತದಲ್ಲಿ ವಿನ್ಯಾಸಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಪಾಠ ಆಧಾರಿತ ಪ್ರಶ್ನೋತ್ತರಗಳಂದ್ರೆ LBA ಪ್ರಶ್ನೋತ್ತರಗಳನ್ನ ಒಂದೊಂದಾಗಿ ಚರ್ಚೆಯನ್ನು ಮಾಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕೊಟ್ಟಿರುವ 4 ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ 9, 18, 27, 36 ಈ ಸಂಖ್ಯಾ ಶ್ರೇಣಿಯ ಮುಂದಿನ ಸಂಖ್ಯೆ. Option A 100, option B 81, option C 45, option D 65. ಇಲ್ಲಿ ನೋಡಿ, ಈ ಸರಣಿಯ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಬೇಕಾದ್ರೆ ಮೊದಲನೇ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆಯ ನಡುವೆ ಇರ್ತಕ್ಕಂಥ ಎರಡನೇ ಸಂಖ್ಯೆ ನಡುವೆ ಇರ್ತಕ್ಕಂಥ ಸಂಬಂಧ ಏನಂದ್ರೆ 9 2 18 ಆಗ್ಯದ, 9 3 27, 9 4 36 ಆಗ್ಯದ. ಬರ 9 5 ಎಷ್ಟು? 9 5 45 ಆಗ್ತದ. ಅದರಿಂದ ಸಿ ಉತ್ತರ ಸರಿಯಾದ ಉತ್ತರ ಆಗ್ತದ. ನೆಕ್ಸ್ಟ್ ಬರ್ದು 5, 10, 20, 40 ಈ ಶ್ರೇಣಿಯ ಮುಂದಿನ ಎರಡು ಸಂಖ್ಯೆಗಳು. ಈ ಶ್ರೇಣಿಯಲ್ಲಿ ನಾವು ಆಪ್ಷನ್ಗಳನ್ನು ನೋಡಿದಾಗ ಈ ಶ್ರೇಣಿಯ ಸಂಬಂಧವನ್ನು ನೋಡೋಣ. ಸಂಬಂಧ ನೋಡಿದಾಗ ನಮ್ಗೆ ಗೊತ್ತಾಗ್ತದ, ಇಲ್ಲಿ 5 2 10 ಆಗ್ತದ, ಆಮೇಲೆ 22 40 ಆಗ್ತದ. ಆ ರೀತಿ ಡಬಲ್ ಅದ. 5ರ ಡಬಲ್ 10, 20ರ ಡಬಲ್ 40 ಅದ. ಹಂಗ 80ರ ಡಬಲ್ 160 ಅದ. ಅಂದ್ರೆ option A is a right answer. 1, 4, 9, 16 ಈ ಸರಣಿಯ ಐದನೇ ಪದ ಕೇಳಿದರು. ಇಲ್ಲಿ 15, 25, 49, 20 ಆಪ್ಷನ್ಗಳನ್ನು ಕೊಡಲಾಗಿದೆ. ಈಗ 1, 4, 9, 14 ಸಂಬಂಧ ಏನಂದ್ರೆ 1ರ ವರ್ಗ 1 1 1, 2ರ ವರ್ಗ 2 2 4 ಈ ರೀತಿ ಅದ. ಹಂಗ 3ರ ವರ್ಗ ಕೊಡಲಾಗಿದೆ 9, 4ರ ವರ್ಗ 16 ಅದ. ಹಂಗ 5ರ ವರ್ಗ ಏನಾಗ್ತದ್ರ 5 ಗುಣಲೆ 5, 5 5 25 ಆಗ್ತದ. ಅದರ ಸರಿ ಉತ್ತರ ಯಾವುದು ಅಂದ್ರೆ 25. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು 1, 11, 111, 1111 ಈ ಸರಣಿಯ ಮುಂದಿನ ಸಂಖ್ಯೆ. ಅಂದ್ರೆ ಇಲ್ಲಿ 1 1 1 1 ಅದ, ಇಲ್ಲಿ 1 2 ಸಲ ಅದ, 1 3 ಸಲ ಅದ, 1 4 ಸಲ ಅದ. ನೆಕ್ಸ್ಟ್ ಬರೋದು 1 5 ಸಲ. Option C is right answer. ಇನ್ನ ನೆಕ್ಸ್ಟ್ ಬರ್ತಾ ಐದನೇ ಪ್ರಶ್ನೆ, A1 B2 C3 D4 dash F6 ಈ ಸರಣಿ ಬಿಟ್ಟು ಹೋದ ಪದ. ನೋಡಿ, A B C D E ಬರ್ತದ. ಇ ಆದ ನಂತರ ಬರ್ತಕ್ಕಂಥದ್ದು ಯಾವ್ದಂದ್ರೆ ಎ 1 2 3 4 ಅನುಕ್ರಮ ಸಂಖ್ಯೆ 5 ಬರಬೇಕಾಗ್ತದೆ. ಹಂಗಾರೆ ಈ 5 ಅಂದ್ರೆ ಯಾವುದು? ಇಲ್ಲದ ನೋಡಿ, ಈ 5. Option A is a right answer.
ಇನ್ನು 2, 4, 8, 16, 34, 64 ಈ ಸಂಖ್ಯೆಯಲ್ಲಿ ಸೇರದ ಸಂಖ್ಯೆ ಯಾವುದು ಅಂತ ಕೇಳಿದರು. ಸೇರದ ಸಂಖ್ಯೆ ಅಂದ್ರೆ 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ 32 ಬರಬೇಕಾಗಿತ್ತು, 34 ಬಂದದ. ಅಂದ್ರೆ ಗುಂಪಿಗೆ ಸೇರದೇ ಇರ್ತಕ್ಕಂಥ ಪದ 34, ಅದು 32 ಬರಬೇಕಾಗಿತ್ತು, ಅದು 34 ಬಂದಿದೆ. Option D is a right answer. ಇನ್ನ ಏಳನೇ ಪ್ರಶ್ನೆ, ಇಲ್ಲಿ ವಿನ್ಯಾಸವನ್ನು ಕೊಡಲಾಗಿದೆ. ಹಂಗಂದ್ರೆ ಮುಂದುವರೆದ ವಿನ್ಯಾಸವನ್ನ ಕಂಡುಹಿಡಿದರು. ಮುಂದುವರೆದ ವಿನ್ಯಾಸ ಅಂದ್ರೆ ಒಂದು ತ್ರಿಭುಜ ಇದ್ದದ್ದು ರಿವರ್ಸ್ ಆಗಿದೆ, ಮತ್ತೊಂದು ತ್ರಿಭುಜ ರಿವರ್ಸ್ ಆಗಿದೆ, ಮತ್ತೆ ತ್ರಿಭುಜ ರಿವರ್ಸ್ ಆಗಿದೆ. ಅದೇ ರೀತಿಯಾಗಿ ಮತ್ತೆ ತ್ರಿಭುಜ ರಿವರ್ಸ್ ಆಗಿರ್ತಕ್ಕಂಥದ್ದು. Option D is a right answer. ಎಂಟನೇ ಪ್ರಶ್ನೆ, ಇಲ್ಲಿ ಒಂದನೇ ಚಿತ್ರ, ಎರಡನೇ ಚಿತ್ರ, ಮೂರನೇ ಚಿತ್ರಕ್ಕೆ ಈ ರೀತಿ ಕಂಪೇರ್ ಮಾಡ್ಕೊತಾ ಹೋದಾಗ ಯಾವ ಚಿತ್ರ ಬರ್ತದೆ ನೋಡ್ರಿ. ಈ ಇರುತ್ತೆ, ಈ ರೌಂಡ್ ಇದ್ದದ್ದು ಇಲ್ಲಿ ನಂತರದಲ್ಲಿ ಇಲ್ಲಿ ಮೇಲೆ ಹೋಗಿದೆ, ಇಲ್ಲಿಂದ ಇಲ್ಲಿ ಬಂದು ಈ ಚಿತ್ರ ಬಂದದ. ನಂತರ ಇಲ್ಲಿ ರೌಂಡ್ ಇದ್ದದ್ದು ಇಲ್ಲಿ ಬಂದು ಈ ಚಿತ್ರ ಆಗ್ಯದ. ನಂತರ ಇಲ್ಲಿ ರೌಂಡ್ ಇದ್ದದ್ದು ಇಲ್ಲಿ ಬಂದು ಈ ಚಿತ್ರ ಆಗ್ಯದ. ನಂತರ ಇಲ್ಲಿ ರೌಂಡು ಇಲ್ಲಿ ಬಂದು ಈ ಚಿತ್ರ ಆಗ್ಯದ. ನಂತರ ಇಲ್ಲಿ ರೌಂಡು ಎಲ್ಲಿ ಬರಬೇಕು, ಇಲ್ಲಿ ಬರಬೇಕು. ಅಂದ್ರೆ ಇಲ್ಲಿ ಬಂದಂತ ಚಿತ್ರ ಯಾವುದು? B is a right answer. B is a right answer ಅಂತ ಅಂದ್ರೆ B is a right answer. ನಾ A B, B C, C D, D A ಈ ವಿನ್ಯಾಸದಲ್ಲಿ ಐದನೇ ಪದ ಯಾವುದು ಅಂತ ಕೇಳಿದಾರೆ. ಅಂದ್ರೆ ಈ ವಿನ್ಯಾಸದಲ್ಲಿ ಐದನೇ ಪದ ಯಾವುದು ನೋಡ್ರಿ. ಎ ಬಿ ಆದ ನಂತರ ಬಿ ಸಿ, ಬಿ ಸಿ ಆದ ನಂತರ ಡಿ, ಡಿ ಆದ ನಂತರ ಇ ಎಫ್ ಆಗ್ತದ. D F is a right, E F is a right answer. E F a right answer. ನಾ A E, B F, C G, D H, E K, F I. ಅಂದ್ರೆ ಇಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದಾರೆ ನೋಡ್ರಿ. A B C D, A ಆದ ನಂತರ ಎ, ಎ ಬಿ, ಎ ಅದ, ಬಿ ಅದ, ಸಿ ಅದ, ಡಿ ಅದ, ಇ ಅದ, ಎಫ್ ಅದ ಕಡೆತಿ. ಆಮೇಲೆ ಇ ಆದ ನಂತರ ಎಫ್, ಎಫ್ ಆದ ನಂತರ ಜಿ, ಜಿ ಆದ ನಂತರ ಎಚ್, ಎಚ್ ಆದ ನಂತರ ಐ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಹಂಗಾರ E K is a wrong answer. 11 ಪ್ರಶ್ನೆ, ಈ ಸರಣಿಯಲ್ಲಿ ಮುಂದಿನ ಚಿತ್ರ ಕೇಳಿದರು. ಈ ಸರಣಿಯಲ್ಲಿ ಮುಂದಿನ ಚಿತ್ರ ಯಾವ್ದಾಗ್ತದ ಅಂದಾಗ ಇಲ್ಲಿ ಚಿತ್ರವನ್ನು ಅವಲೋಕನ ಮಾಡಿದಾಗ ಈ ಡಾಟ್ ಇದ್ದದ್ದು ಇಲ್ಲಿ ಬಂದದ, ಈ ಡಾಟ್ ಇದ್ದದ್ದು ನೆಕ್ಸ್ಟ್ ಇಲ್ಲಿ, ಈ ಇಲ್ಲಿ ಬಂದದ, ಈ ಡಾಟ್ ಇದ್ದದ್ದು ಇಲ್ಲಿ ಬರಬೇಕು. ಅಲ್ಲಿ ಬಂದಿರತಕ್ಕಂಥ ಚಿತ್ರ C is a right answer.
12ನೇ ಪ್ರಶ್ನೆಗೆ ನೋಡಿದಾಗ ವಿನ್ಯಾಸವನ್ನು ನೋಡಿದಾಗ ಗೊತ್ತಾಗ್ತದೆ. ಇಲ್ಲಿ ಒಂದು ಡಾಟ್ ಅದ, ಇಲ್ಲಿ 2 ಅಡ್ಡ ಸಾಲುಗಳು, 2 ಕಂಬ ಸಾಲು ಅದಾವ. ಆಮೇಲೆ ಇಲ್ಲಿ 3 3, ಇನ್ನು 4 4 ಬರ್ತಕ್ಕಂಥದ್ದು ಇರ್ತದ. 4 4, option C is right answer. 2, 6, 12, 20, 30 ಈ ವಿನ್ಯಾಸದ ಮುಂದಿನ ಸಂಖ್ಯೆ. ಈ ವಿನ್ಯಾಸದ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಬೇಕಾದ್ರೆ ಸಂಬಂಧಗಳನ್ನು ನೋಡಬೇಕಾಗ್ತದೆ. ನೋಡ್ರಿ, 6ರಲ್ಲಿ 2 ಕಾದಾಗ 4, 6ರಲ್ಲಿ 2 ಕಾದಾಗ 4, ಡಿಫರೆನ್ಸ್ 4 ಅದ. ಆಮೇಲೆ 12 6ರಲ್ಲಿ ಡಿಫರೆನ್ಸು 6 ಅದ. ಆಮೇಲೆ 12 20ರಲ್ಲಿ ಡಿಫರೆನ್ಸು 8 ಅದ. ಆಮೇಲೆ 20 30 ಮತ್ತು 20ರ ನಡುವೆ 10 ಅದ. ನೆಕ್ಸ್ಟ್ ಡಿಫರೆನ್ಸು 12 ಬರಬೇಕು. ಆಗ 30ರಲ್ಲಿ 12ನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? 42. Option C is a right answer, 42 ಬರ್ತದ. ಇನ್ನು ನೆಕ್ಸ್ಟ್ ಮೇನ್ ಪ್ರಶ್ನೆ ಸಂಖ್ಯೆ 2, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. 1, 3, 6, 10, 15 ಈ ಸಂಖ್ಯೆಗಳನ್ನ ಡ್ಯಾಶ್ ಸಂಖ್ಯೆಗಳಂತ ಕರಿತೀವಿ. ಈ ಸಂಖ್ಯೆಗಳನ್ನ ನಾವು ತ್ರಿಕೋನೀಯ ಸಂಖ್ಯೆಗಳಂತ ಕರಿತೀವಿ. ಅಂತ ಸಂಖ್ಯೆಗಳು ತ್ರಿಕೋನೀಯ ಸಂಖ್ಯೆಗಳು ಅಂತ ಕರೆಯಲಾಗ್ತದ. ಎಂಥ ಸಂಖ್ಯೆಗಳು? ತ್ರಿಕೋನೀಯ ಸಂಖ್ಯೆಗಳು, ತ್ರಿಕೋನೀಯ ಸಂಖ್ಯೆಗಳಾಗ್ತದೆ. ನಾವು 1, 4, 9, 6, 16, 25 ಈ ಸರಣಿಯನ್ನು ಡ್ಯಾಶ್ ಸಂಖ್ಯೆ ಅಂತ ಕರೆಯಲಾಗ್ತದೆ. ಇದು 1 ವರ್ಗ 1, 2 ವರ್ಗ 4, 3 ವರ್ಗ 9 ಅದ. ಆದ್ದರಿಂದ ಇವು ವರ್ಗ ಸಂಖ್ಯೆಗಳಾಗ್ತವೆ. ಅಂತ ಸಂಖ್ಯೆಗಳು ವರ್ಗ ಸಂಖ್ಯೆಗಳಾಗ್ತದೆ. ಇನ್ನು 1, 8, 27, 64 ಈ ಸರಣಿಯ ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳಿದಾರೆ. ನೋಡಿ, 1ರ ಘನ 1, 1 1 1, 1 1 1, 2ರ ಘನ 8, 2 4, 4 2 8. ಇನ್ನು 3ರ ಘನ 4ರ ಘನ ಕೂಡ 5ರ ಘನ ಕಂಡುಹಿಡಬೇಕು. 5ರ ಘನ ಕಂಡುಹಿಡ್ಬೇಕಾದ್ರೆ 5 ಗುಣಲೆ 5 ಗುಣಲೆ 5. ಆಗ 5 ಇಲ್ಲಿ 25, 25 125. ಮುಂದಿನ ಸಂಖ್ಯೆ 125. ಇನ್ನು 17ನೇದು ಸ್ಟಾರ್ ಆಗಂತಲೇ ವೃತ್ತ ಬಂದದ, ವೃತ್ತ ಆದ ನಂತರ ಆಯತ ಬಂದದ, ನಂತರ ಸ್ಟಾರ್ ವೃತ್ತ ನಂತರ ಬರ್ತಕ್ಕಂಥದ್ದು ಆಯತ ಚಿತ್ರ ಬರ್ತದೆ. ಯಾವ ಚಿತ್ರ? ಆಯತ ಚಿತ್ರ ಬರ್ತದೆ. ಇನ್ನು AE-OU ಇಂಗ್ಲೀಷ್ನಲ್ಲಿ ಸ್ವರ ಬಿಟ್ಟು ಹೋಗಿರ್ತಕ್ಕಂಥದ್ದು ಎ I ಸ್ವರಗಳು ವೊವೆಲ್ಸ್ ಅಂತ ಕರಿತೀವಿ. A I E, A I ಒಂದು ಮಿಸ್ ಆಗ್ಯದ. ಯಾವ್ದು ಮಿಸ್ ಆಗ್ಯದ? ಐ.
1, 4, 9, 16, 25 ಈ ಶ್ರೇಣಿಯ ಮುಂದಿನ ಸಂಖ್ಯೆ 1ರ ವರ್ಗ, 2ರ ವರ್ಗ, 3 ವರ್ಗ, 4 ವರ್ಗ, 5 ವರ್ಗ ಕೊಟ್ಟರೆ 6 ವರ್ಗ 36, 6ರಲ್ಲಿ 36. ಮೊದಲ ಮೂರು ಕ್ರಮಾನುಗತ ಬೆಸಂಖ್ಯೆಗಳ ಮೊತ್ತ. ಮೊದಲ ಮೂರು ಕ್ರಮಾನುಗತ ಬೆಸಂಖ್ಯೆ ಅಂದಾಗ 1 + 3 + 5 ಆಗ್ತದೆ. ಅವಾಗ ಮೂರು ಅವುಗಳ ಮೊತ್ತ ಎಷ್ಟಾಗ್ತದ? 9 ಆಗ್ತದ. ಮೂರನೇ ತ್ರಿಕೋನೀಯ ಸಂಖ್ಯೆ ಯಾವುದು? 6. ಆಕೃತಿ ವಿನ್ಯಾಸವನ್ನು ಅಧ್ಯಯನ ಮಾಡುವ ಗಣಿತದ ಶಾಖೆನ ರೇಖಾಗಣಿತ ಅಂತ ಕರೆಯಲಾಗ್ತದ. ರೇಖಾಗಣಿತ. ಇನ್ನು ನಿಯಮಿತ ಚತುರ್ಭುಜವನ್ನ ಡ್ಯಾಶ್ ಎನ್ನುವರು. ನಿಯಮಿತ ಚತುರ್ಭುಜವನ್ನ ಚೌಕ ಅಥವಾ ವರ್ಗ ಅಂತ ಕರೀತಾರೆ. ಚೌಕ ಅಥವಾ ವರ್ಗ ಅಂತ ಕರೆಯಲಾಗ್ತದ. ಕೆಳಗಿನ ಹೇಳಿಕೆಯು ಸರಿ ಇದ್ದರೆ ರೈಟ್ ಗುರುತು, ತಪ್ಪಿದ್ದರೆ ಗುಂಡೆ ಗುರ್ತಾಕ್ರಿ. ಸಂಖ್ಯೆಗಳು, ಆಕೃತಿಗಳು ಅಥವಾ ಅಕ್ಷರಗಳನ್ನು ಬಳಸಿಕೊಂಡು ವಿನ್ಯಾಸವನ್ನು ನಿರ್ಮಿಸಬಹುದು. ಎಸ್, ಸರಿ ಉತ್ತರ ರೈಟ್. 1, 3, 5, 7, 9 ಈ ಶ್ರೇಣಿ ಬೆಸಂಖ್ಯೆ ವಿನ್ಯಾಸಗಳನ್ನು ಹೊಂದಿದೆ. ಎಸ್, ಬೆಸಂಖ್ಯೆಗಳ ವಿನ್ಯಾಸ ಸರಿ ಅದ. ಎಲ್ಲಾ ಸಂಖ್ಯಾ ಸರಣಿಗಳು ಏರಿಕೆ ಕ್ರಮದಲ್ಲಿ ಇರ್ತವೆ. ತಪ್ಪು, ಕೆಲವೊಂದು ಇಳಿಕೆ ಕ್ರಮದಲ್ಲಿ ಇರಬಹುದು. ವಿನ್ಯಾಸವು ಶ್ರೇಣಿಯ ಮುಂದಿನ ಸಂಖ್ಯೆ ಅಥವಾ ಆಕೃತಿಯನ್ನು ಊಹಿಸಲು ಸಹಾಯ ಮಾಡುವುದು. ಒಂದು ಸಂಖ್ಯೆ ಆಕೃತಿಯನ್ನು ಊಹಿಸಲು ಸಹಾಯ ಮಾಡುವುದು ಸರಿ. ಜ್ಯಾಮಿತಿಯ ವಿನ್ಯಾಸದಲ್ಲಿ ಆಕೃತಿಗಳೇ ಒಂದೇ ಗಾತ್ರದಲ್ಲಿ ಇರಬೇಕು. ತಪ್ಪು, ಬೇರೆ ಬೇರೆ ಗಾತ್ರದಲ್ಲೂ ಸಹ ಇರಬಹುದು. ಇನ್ನ 100, 90, 80, 70 ಈ ಸರಣಿ ಸಾಮಾನ್ಯ ವ್ಯತ್ಯಾಸ ಹೊಂದಿರುವ ವಿನ್ಯಾಸವಾಗಿದೆ. ಸಾಮಾನ್ಯ ವ್ಯತ್ಯಾಸ ಅಲ್ಲ ನೋಡಿ. ಎಸ್, 10ರಲ್ಲಿ 100ರಲ್ಲಿ 10 ಕಳೆದರು, 90ರಲ್ಲಿ 10 ಕಳೆದರು. ಎಸ್, ಸಾಮಾನ್ಯ ವ್ಯತ್ಯಾಸ ಸರಿ ಉತ್ತರ ರೈಟ್. ಒಂದು ವಿನ್ಯಾಸದ ಅನುಕ್ರಮ ಪದಗಳ ವ್ಯತ್ಯಾಸ ಯಾವಾಗಲೂ ಒಂದೇ ಆಗಿರುತ್ತದೆ. ತಪ್ಪು, ಬೇರೆ ಬೇರೆ ಆಗಿರಬಹುದು. ಒಂದು ವಿನ್ಯಾಸವನ್ನು ಯಾವಾಗಲೂ ನಿಷ್ಠ ನಿಯಮದ ಮೂಲಕ ರಚಿಸಲಾಗುವುದು. ಎಸ್, ಸರಿ ಉತ್ತರ. ನೆಕ್ಸ್ಟ್ ಬರ್ತಕ್ಕಂಥದ್ದು ಇವುಗಳನ್ನ ವ್ಯಾಖ್ಯಾನಿಸಿ. ಸಂಖ್ಯಾ ಶ್ರೇಣಿ, ಆಕೃತಿಯ ಶ್ರೇಣಿ, ತ್ರಿಕೋನೀಯ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು, ಆಮೇಲೆ ಸಂಖ್ಯಾ ವಿನ್ಯಾಸ. ಅಂದ್ರೆ ಇವುಗಳನ್ನ ವ್ಯಾಖ್ಯಾನಿಸ್ಕೋತಾ ಹೋಗೋಣ. ಸಂಖ್ಯಾ ಸರಣಿ ಅಂದ್ರೆ ನಿಷ್ಠ ಸಂಖ್ಯಾ ವಿನ್ಯಾಸವನ್ನು ಹೊಂದಿರುವ ಸಂಖ್ಯೆಗಳ ಸರಣಿಯನ್ನ ನಾವು ಸಂಖ್ಯಾ ಶ್ರೇಣಿ ಅಂತ ಕರೆಯಲಾಗ್ತದ. ಆಕೃತಿಯ ಶ್ರೇಣಿ ಅಂದ್ರ ನಿರ್ದಿಷ್ಟ ಆಕೃತಿಗಳ ವಿನ್ಯಾಸವನ್ನು ಹೊಂದಿರುವ ಸರಣಿಯನ್ನ ಆಕೃತಿಗಳ ಶ್ರೇಣಿ ಅಂತ ಕರೆಯಲಾಗ್ತದ. ತ್ರಿಕೋನೀಯ ಸಂಖ್ಯೆಗಳಂದ್ರೆ ನಿರ್ದಿಷ್ಟ ಸಂಖ್ಯೆಯ ಚುಕ್ಕಿಗಳನ್ನ ಬಳಸಿ ತ್ರಿಭುಜದಂತ ಜೋಡಿಸಬಹುದಾದ ಸಂಖ್ಯೆಗಳನ್ನ ತ್ರಿಕೋನೀಯ ಸಂಖ್ಯೆಗಳು ಅಂತ ಕರೆಯಲಾಗ್ತದ.
ಇನ್ನು ವರ್ಗ ಸಂಖ್ಯೆ ಅಂದ್ರೆ ಒಂದು ಪೂರ್ಣಾಂಕವನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವ ಸಂಖ್ಯೆಯನ್ನ ವರ್ಗ ಸಂಖ್ಯೆ ಅಂತ ಕರೆಯಲಾಗ್ತದ. ಇನ್ನು ಘನ ಸಂಖ್ಯೆ ಅಂದ್ರೆ ಒಂದು ಪೂರ್ಣಾಂಕವನ್ನ 3 ಬಾರಿ ಗುಣಿಸಿದಾಗ ಬರುವ ಸಂಖ್ಯೆಯನ್ನ ಘನ ಸಂಖ್ಯೆ ಅಂತ ಕರೀತಾರೆ. ಇನ್ನ ಸಂಖ್ಯಾ ವಿನ್ಯಾಸ ಅಂದ್ರೆ ಏನು ನೋಡ್ರಿ. ಸಂಖ್ಯಾ ವಿನ್ಯಾಸ ಅಂದ್ರೆ ಒಂದಿಷ್ಟ ನಿಯಮ ಅನುಸಾರ ರೂಪಿಸಿದ ಸಂಖ್ಯಾ ಸರಣಿಯ ವಿನ್ಯಾಸವನ್ನ ಸಂಖ್ಯಾ ವಿನ್ಯಾಸ ಅಂತ ಕರೆಯಲಾಗ್ತದ. 3 6 9 12 ಈ ವಿನ್ಯಾಸದ ಮುಂದಿನ ಸಂಖ್ಯೆ ಯಾವುದು? ನೋಡ್ರಿ, ಮುಂದಿನ ಸಂಖ್ಯೆಯನ್ನ ನಾವು ಕಂಡುಹಿಡಿಬೇಕಾದ್ರೆ 3 2 6, 3 3 3 2 6, 3 3 4 3 5 15 ಆಗ್ತದೆ. ಮುಂದಿನ ಸಂಖ್ಯೆ 15. 2 4 6 8 10 ಈ ವಿನ್ಯಾಸದ ಬಳಸಿದ ನಿಯಮ ಯಾವುದು? ನೋಡ್ರಿ, 2 4 6 8 10 ಅಂದ್ರೆ ಇಲ್ಲಿ ಸಮಸಂಖ್ಯೆಗಳು ಮುಂದಿನ ಸಮಸಂಖ್ಯೆ ಅಂದ್ರ ಅನುಕ್ರಮ ಸಮಸಂಖ್ಯೆಗಳದ ನಿಯಮ ಏನು? ಅನುಕ್ರಮ ಸಮಸಂಖ್ಯೆ ಆಗ್ಯದ ಅಥವಾ ಪ್ರತಿ ಸಂಖ್ಯೆ 2ರಿಂದ ಕೂಡಿಸಲಾಗಿದೆ, 2ರಿಂದ ಕೂಡಿಸಲಾಗಿದೆ. ಆಯ್ತು. 65 75 ಡ್ಯಾಶ್ 95 ವಿನ್ಯಾಸ ಬಿಟ್ಟು ಹೋದ ಪದ ಯಾವುದು? 165 75ಕ್ಕೆ ವ್ಯತ್ಯಾಸ 10 ಹೆಚ್ಚಾಗಿದೆ, ನಂತರ ಸಂಖ್ಯೆ 10 ಕೂಡಿಸಿದಾಗ 85 ಆಗ್ತದ. 2 4 8 16 32 ಈ ಸಂಖ್ಯಾ ಶ್ರೇಣಿಯ ನಿಯಮ ಬರೆಯಿರಿ. ನಿಯಮ ಏನಂದ್ರೆ 2 2 4 4 2 8 8 2 6 ಅಂದ್ರೆ ಈಗ ಪ್ರತಿ ಪದಕ್ಕೆ 2ರಿಂದ ಗುಣಿಸಲಾಗಿದೆ, ಪ್ರತಿ ಸಂಖ್ಯೆಗೆ 2ರಿಂದ ಗುಣಿಸಲಾಗಿದೆ. ಇನ್ನ 3 9 27 81 ಈ ಸಂಖ್ಯಾ ಶ್ರೇಣಿಯ ನಿಯಮವೇನು? 3 3 9, 9 3 27. ಈಗ ಇಲ್ಲಿ 3ರಿಂದ ಪ್ರತಿ ಪದ ಪಡಿಬೇಕಾದ್ರೆ 3ರಿಂದ ಗುಣಿಸಲಾಗಿದೆ. ಈ ಶ್ರೇಣಿಯ ಮುಂದಿನ ಎರಡು ಪದಗಳನ್ನ ಬರೆಯಿರಿ ಅಂತ ನೋಡ್ರಿ. A2 C4 E6 E. ನೋಡ್ರಿ, ಎ ಆದ ನಂತರ ಬಿ ಬಿಟ್ಟದ ಸಿ ಆಗಿದೆ, ಸಿ ಆದ ನಂತರ ಇ ಬಿಟ್ಟದ, ಆಮೇಲೆ ಡಿ ಇ ಎಫ್ ಆಗಿ ಜಿ, ಜಿ ಎಚ್ ಆದ ನಂತರ ಜಿ ಆದ ನಂತರ ಜಿ ಎಚ್ ಐ ಜಿ. ನೋಡ್ರಿ, ಜಿ ಆದ ನಂತರ ಎಚ್ ಐ ಐ ಬಂತು, ಕೆ ಆದ ನಂತರ ಎಲ್, ಎ ಬಿ, ಎ ಆದ ನಂತರ ಬಿ ಬಿಡಲಾಗಿದೆ ಸಿ ಆಗಿದೆ, ಸಿ ಆದ ನಂತರ ಡಿ ಬಿಡಲಾಗಿದೆ ಇ, ಇ ಆದ ನಂತರ ಎಫ್ ಆದ ನಂತರ ಜಿ, ಜಿ ಆದ ನಂತರ ಎಚ್ ಐ, ಜೆ ಬಿಟ್ಟು ಕೆ, ಜೆ ಆದ ನಂತರ ಕೆ ಬರ್ತದೆ. ಇಲ್ಲಿ ಕೆ ಇಲ್ಲಿ 2 4 6 8 10 12 ಆಗ್ತದೆ. ಇವು ಮುಂದಿನ ಎರಡು ಪದಗಳಾಗ್ತಾವು. ಇನ್ನ ಬಿಟ್ಟು ಹೋಗಿರ್ತಕ್ಕಂಥ ಪದಗಳನ್ನ ಬರೆಯಿರಿ. ಬಿಟ್ಟು ಹೋಗಿರ್ತಕ್ಕಂಥ ಪದ 1 3 5 ಬೆಸ್, ಯಾಕ ಬೆಸ್ ಸಂಖ್ಯೆ 5 ಆಗ್ತದ. ಇಲ್ಲಿ 7 9 11 ಆಗ್ತದ. ನಾ blue green red blue green ಮುಂದಿನ ಎರಡು ಪದಗಳನ್ನ ಬರೆಯಿರಿ. ನೋಡಿ, ಬ್ಲೂ ಆದ ನಂತರ ಗ್ರೀನ್, ಬ್ಲೂ ಆದ ನಂತರ ಗ್ರೀನ್ ರೆಡ್, ಆಮೇಲೆ ಬ್ಲೂ ಗ್ರೀನ್ ರೆಡ್, ಮತ್ತು ರೆಡ್ ಆದ ನಂತರ ಬರೋದು ಮತ್ತು ಬ್ಲೂ ಬರ್ತದೆ, ಬ್ಲೂ.
3, 6, 12, 24 ಈ ಸರಣಿಯ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಿಯುವ ನಿಯಮವನ್ನು ಬರೆಯಿರಿ. 3 2 6, 6 2 12, 12 2 24 ಅಂದ್ರೆ ಪ್ರತಿ ಪದ ಪಡಿಬೇಕಾದ್ರೆ 2ರಿಂದ ಗುಣಿಸಲಾಗಿದೆ, 2ರಿಂದ ಗುಣಿಸಲಾಗಿದೆ, ಗುಣಿಸಲಾಗಿದೆ. ಇನ್ನು 9, 18, 27, 36 ಈ ಶ್ರೇಣಿಯ ನಿಯಮವನ್ನು 9 2 18, 18 2 9 2 18, 9 3 20, 9 4 36 ಅಂದ್ರೆ 9ರ ಗುಣಕಗಳಾಗಿದಾವೆ, 9ರ ಗುಣಕಗಳಾಗಿವೆ, ಗುಣಕಗಳು. ನಾವು 1, 2, 4, 7, 11 ಈ ಸರಣಿಯ ಮುಂದಿನ ಸಂಖ್ಯೆ ಯಾವುದು? ನೋಡ್ರಿ, 1 2 2, 2 2 4. ನೋಡ್ರಿ, 1 2 1, 2 2, 2 2 4, 1ರ 1 ಕೂಡಿಸಿದ್ರೆ 2, 1ರಲ್ಲಿ 1 ಕೂಡಿಸಿದಾಗ 2, 2ರಲ್ಲಿ 2 ಕೂಡಿಸಿದಾಗ 4, 4ರಲ್ಲಿ 3 ಕೂಡಿಸಿದಾಗ 7, 7ರಲ್ಲಿ 4 ಕೂಡಿಸಿದಾಗ 11, 11ರಲ್ಲಿ 5 ಕೂಡಿಸ್ಬೇಕು, 11ರಲ್ಲಿ 5 ಕೂಡಿಸಿದಾಗ 16. ಯಾಕಂದ್ರೆ ಅನುಕ್ರಮ ಸಂಖ್ಯೆಗಳನ್ನ ಕೂಡಿಸಲಾಗಿದೆ. ಏಕೆಂದ್ರೆ ಅನುಕ್ರಮ ಸಂಖ್ಯೆಗಳನ್ನ ಕೂಡಿಸ್ಬೇಕು, ಸಂಖ್ಯೆಗಳನ್ನ ಕೂಡಿಸಲಾಗಿದೆ. ಇನ್ನ ತ್ರಿಭುಜ ಪಿ ತ್ರಿಭುಜ ಇಲ್ಲಿ ಕಂಪೇರ್ ಮಾಡಿದಾಗ ನೋಡಿ, ತ್ರಿಭುಜ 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 ಬಂದಿದೆ, ಇದಕ್ಕೂ ತ್ರಿಭುಜ ಬರ್ತದೆ. ಆದ್ರೆ ಈ ಪಿ ಇದ್ದು ರಿವರ್ಸ್ ಆಗ್ಯದ, ಹಿಂಗೆ ರಿವರ್ಸ್ ಆಗಿ ಪಿ ಆಗ್ಯದ. ಹಂಗ ಇದು ರಿವರ್ಸ್ ಆಗಿ ಏನಾಗ್ತದೆ, ಈ ರೀತಿ ಆಗ್ತದೆ, ಡಿ ಆಗ್ತದೆ. ನಾವು ವಿರಹಾಂಕ ಸಂಖ್ಯೆಗಳ ನಿಯಮವೇನು ನೋಡ್ರಿ. ವಿರಹಾಂಕ ಸಂಖ್ಯೆಗಳಂದ್ರೆ ಏನು ಅನ್ನೋದನ್ನ ನೋಡೋಣ. ವಿರಹಾಂಕ ಸಂಖ್ಯೆ ಅಂದ್ರೆ ಪ್ರತಿ ಸಂಖ್ಯೆ ಹಿಂದಿನ ಎರಡು ಸಂಖ್ಯೆಗಳ ಮೊತ್ತ ಆಗಿರ್ತದ. ಪ್ರತಿ ಸಂಖ್ಯೆಯು ಹಿಂದಿನ ಎರಡು ಸಂಖ್ಯೆಗಳ ಮೊತ್ತವಾಗಿರ್ತದ. ನೆಕ್ಸ್ಟ್ ಬರ್ತಕ್ಕಂತ ಪ್ರಶ್ನೆಯ ಸರಿ ಉತ್ತರ ಇಲ್ಲಿ ಕೊಡಲಾಗಿದೆ. 1ರ ವರ್ಗ 1, 11ರ ವರ್ಗ 1 21, 1 1 1ರ ವರ್ಗ 1 2 3 2 ಈ ರೀತಿ ವಿನ್ಯಾಸ ಇರ್ತದ. 54ನೇ ಸರಿ ಉತ್ತರ ಆಗ್ತದ. ಸರಣಿಯ 4ನೇ ಪದ ತ್ರಿಭುಜ 4, 10ನೇ ಪದ ತ್ರಿಭುಜ 10. ಮೊದಲ ತ್ರಿಭುಜ ಆಕೃತಿ ಬರೆಯುವುದು, ಮುಂದಿನ ಸ್ವಾಭಾವಿಕ ಸಂಖ್ಯೆಗಳನ್ನ ಬರೆಯುವುದು.
ಇನ್ನು ಷಡ್ಭುಜ ಸಂಖ್ಯೆಗಳ ಚಿತ್ರಾತ್ಮಕ ವಿವರಣೆ. 1 7 19 37 ಷಡ್ಭುಜ ಸಂಖ್ಯೆ ಆದ ಪ್ರತಿ ಸಂಖ್ಯೆಯ 6ರ ಗುಣಕದಷ್ಟು ಸಂಖ್ಯೆ ಹೆಚ್ಚುತ್ತಾ ಹೋಗುತ್ತದೆ. ಅಂದ್ರೆ 6ರಷ್ಟು ಸಂಖ್ಯೆ ಹೆಚ್ಚು, ಪ್ರತಿ ಸಂಖ್ಯೆಗೆ 6ರ ಗುಣಕದಷ್ಟು ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ. ಉದಾಹರಣೆಗೆ ಒಂದದ ಒಂದಕ್ಕೆ 6 ಕೂಡ್ಸೋಣ, ಅವಾಗ 1 6 7 ಆಗ್ತದೆ. ನಂತರ 6 2 12 7 ಆಗ್ತದೆ. ನಂತರ 7 ಕೂಡ್ಸೋಣ. ನೋಡ್ರಿ, ಪ್ರತಿ ಸಂಖ್ಯೆಗೆ 6 ಗುಣಕದಷ್ಟು ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ. 6ರ ಗುಣಕದಷ್ಟು ಸಂಖ್ಯೆ ಹೆಚ್ಚುತ್ತಾ ಹೋಗ್ತದೆ. 1 6ರಲ್ಲಿ 1 ಕೂಡ್ಸಾಗ 7, ಆಮೇಲೆ 6 2 12, 12 7 ಕೂಡ್ಸಾಗ 19, 19 6 3 18ರಲ್ಲಿ 19 ಕೂಡ್ಸಾಗ 37, ಈ ರೀತಿ ಹೆಚ್ಚಾಕುತ್ತಾ ಹೋಗ್ತದೆ. ಅದರ ಮುಂದಿನ ಎರಡು ಸಂಖ್ಯೆಗಳು 61 91 ಆಗ್ತದೆ. ಇನ್ನು 56ನೇ ಪ್ರಶ್ನೆಗೆ ಹಿಂದಿನ ಸಂಖ್ಯೆ 3ನ್ನು ಕೂಡಿದಾಗ ಮುಂದಿನ ಸಂಖ್ಯೆ ಎಂ ಪಡಿತವು. 15 18 21 ಬಿಟ್ಟು ಹೋದ ಸಂಖ್ಯೆ ನಾನು ಹಿಂದಿನ ಸಂಖ್ಯೆ 3ನ್ನು ಕೊಡುತ್ತೇನೆ. ಇಷ್ಟು LBಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳು ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.